ನಮಸ್ತೆ ರೀ, ಎಲ್ಲ ಕೊಪ್ಪಳ ಜಿಲ್ಲೆ ರೈತ ಬಾಂಧವರಿಗೆ ನಮಸ್ಕಾರ. ಈಗ ಹಿಂದಿನ ದಿನ ರೈತರು ನೋಡ್ಬೋದು, ಮೆಕ್ಕೆಜೋಳ ನಮ್ಮ ಭಾಗದಲ್ಲಿ ಆಲ್ಮೋಸ್ಟ್ 1,20,000 ಎಕರೆ ಬಿತ್ತನೆ ಬಂದಿದ್ದು, ರೈತರು ಯೂರಿಯಾ ಗೊಬ್ಬರ ಸಿಗಲಾರ್ದ ಬಹಳ ಕಷ್ಟಪಡ್ತಾ ಇದ್ದಾರೆ. ಈಗ ಇಂದಿನ ಸಮಯದಲ್ಲಿ ನಮಗೆ ನೆನಪಿಗೆ ಬರ್ತಕ್ಕಂಥದ್ದಾಗ್ಲಿ ಉಪಯೋಗವಾಗ್ತಕ್ಕಂಥದ್ದಾಗ್ಲಿ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAP. IFFCO ಸಂಸ್ಥೆ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAP ಈ ಟೈಮಲ್ಲಿ ರೈತ ಬಾಂಧವರಿಗೆ ಆಪದ್ ಬಾಂಧವಾಗಿದೆ ಅನ್ನೋದ್ರಲ್ಲಿ ಸುಳ್ಳಿಲ್ಲ. ಯಾಕಂದ್ರೆ ಈಗ ಎಲ್ಲಾ ಕಡೆ ರೈತ ಬಾಂಧವರು ಕೇಳಿ ತಗೊಂಡ್ ಹೋಗ್ತಾ ಇದ್ದಾರೆ. ಮುಂಚಿನ ದಿನದಲ್ಲಿ ಏನಿತ್ತಂದ್ರೆ ಲಿಂಕ್ ಕೊಡ್ತಾರ, ಅದನ್ನ ನೋಡಿದ್ರೆ ಬಾಟ್ಲಿ ನೋಡಿದ್ರೆ ಲಿಂಕ್ ಕೊಡ್ತಾ ಇದಾರೆ ಅನ್ನೋ ಲೆಕ್ಕದಲ್ಲಿ ಭಾವನೆ ಇತ್ತು. ಬಟ್ ಅದರ ಉಪಯೋಗ ತಿಳಿದ ಮೇಲೆ ರೈತ ಬಾಂಧವರು ತಾವಾಗಿ ತಾವೇ ಬಂದು ಸರ್ ನ್ಯಾನೋ ಯೂರಿಯಾ ಐತಾ, ನ್ಯಾನೋ DAP ಐತಾ ಅಂತ ಹೇಳಿ ಎಲ್ಲಾ ಕಡೆ ಕೇಳ್ಬಿಟ್ಟು ತಗೊಂಡ್ ಹೋಗ್ತಾ ಇದಾರೆ. ಎಲ್ಲಾ ಬೆಳೆಯಲ್ಲೂ ಇದನ್ನ ಸಿಂಪಡಣೆ ಮಾಡ್ಬೋದು. ಬೆಳೆ ಹುಟ್ಟಿದ 30 ದಿನದಲ್ಲಿ ಒಂದು ಸಿಂಪಡಣೆ, ಅದಾದ 20 ದಿನಕ್ಕೆ ಇನ್ನೊಂದು ಸಿಂಪಡಣೆ, ಎರಡು ಸಿಂಪಡಣೆ ಮಾಡಿದಲ್ಲಿ ಬೆಳೆ ಚೆನ್ನಾಗಿರ್ತೈತಿ. ಮತ್ತು ನ್ಯಾನೋ DAP ಅನ್ನು ಬೀಜೋಪಚಾರನು ಮಾಡಬಹುದು. ನ್ಯಾನೋ DAP ಬೀಜೋಪಚಾರ ಮಾಡಿ ಬಿತ್ತಿದ ಹೊಲಗಳಂತೂ ಭಾರಿ ಚೆನ್ನಾಗಿದ್ದಾವೆ. ಅದರ ಜೊತೆಯಲ್ಲಿ 30 ದಿನದಲ್ಲಿ ನ್ಯಾನೋ ಯೂರಿಯಾ, ನ್ಯಾನೋ DAP ಸಿಂಪಡಣೆ ಮಾಡಿದ ಹೊಲ ಅಂತೂ ಅದಕ್ಕೆ ಯೂರಿಯಾದ ಕೊರತೆ ಬರುವುದಿಲ್ಲ ಮತ್ತು ಬೆಳೆ ದೃಢವಾಗಿರುತ್ತದೆ. ಯಥೇಚ್ಛವಾಗಿ ಮಳೆ ಆಗ್ತಾ ಇದೆ. ಈಗ ಯೂರಿಯಾ ಹಾಕಿದ್ರು ತಾವು ಮಳೆ ಬಂದಂಗಲ್ಲಿ ಯೂರಿಯಾ ಹಾಕ್ಬೇಕು. ಬಟ್ ನ್ಯಾನೋ ಯೂರಿಯಾ ಸಿಂಪಡಣೆ ಮಾಡಿದ್ದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಹಸಿರು ಇರ್ತೈತಿ. ಎಲ್ಲಾ ಬೆಳೆಗೂ ಈ ರೀತಿ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ.
ತೊಂದರೆ ಇಲ್ಲ ಸರ್.
ತೊಂದರೆ ಇಲ್ಲ.
ಸರ್, ಹಂಗಾದ್ರೆ ನವಯುಗದ
ನವಯುಗದ ನವ ರಸಗೊಬ್ಬರಗಳಂದೇ ಖ್ಯಾತಿಯಾಗಿದ್ದ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAP ಅನ್ನು ಎಲ್ಲಾ ರೈತ ಬಾಂಧವರು ಬಳಸುವ ರೀತಿಯಲ್ಲಿ 1 kg ಬೀಜಕ್ಕೆ 5 ml ಅಂತೆ ಬೀಜೋಪಚಾರ, ಅಥವಾ 1 ಲೀಟರ್ ನೀರಿಗೆ 5 ml ಅಂತೆ, 1 ಲೀಟರ್ ನೀರಿಗೆ 5 ml nano urea, nano DAP ಸೇರಿ ಸಿಂಪಡಣೆ ಮಾಡಿದ್ರೆ ತಮಗೆ ಒಳ್ಳೆ ರೀತಿಯಲ್ಲಿ ಇಳುವರಿ ಬರುತ್ತೆ, ಬೆಳೆ ಚೆನ್ನಾಗಿ ದಷ್ಟಪುಷ್ಟವಾಗಿ ಬರುತ್ತೆ ಎಂದು ಹೇಳಲು ಬಯಸುತ್ತೇನೆ.
ಸರ್, ಬೀಜೋಪಚಾರ ಎಷ್ಟು ml ಮಾಡ್ಬೇಕು ಸರ್? ಆಮೇಲೆ ಸ್ಪ್ರೇ ಹೆಂಗ್ರಿ?
ಬೀಜೋಪಚಾರ ಮಾಡೋದಿತ್ತಂದ್ರೆ 5ರಿಂದ 10 ml 1 kg ಬೀಜಕ್ಕೆ, 1 kg ಬೀಜಕ್ಕೆ 5ರಿಂದ 10 ml.
Sir, ಯಾವ್ದಾರಲ್ಲ ಬೀಜ?
ಬೀಜ ಯಾವ್ದಾದ್ರೂ ಇರ್ಲಿ, ದೊಡ್ಡ ಗಾತ್ರದ ಬೀಜ ಇದ್ದಲ್ಲಿ 10 ml ಅಂತ ಹೇಳ್ತೀವಿ.
ಮೆಕ್ಕೆಜೋಳ.
ಯಾಕಂದ್ರೆ ಅದೆಲ್ಲ ಸುತ್ತಳತೆ ಜಾಸ್ತಿ ಇರ್ತೈತಿ, ಎಲ್ಲ ಬೀಜಕ್ಕೂ ಹತ್ಬೇಕಂತೇಳಿ 10 ml ಅಂತ ಹೇಳ್ತೀವಿ. ಮೆಕ್ಕೆಜೋಳ ಇನ್ನೊಂದಕ್ಕೆ 10 ml ಅಂತೆ ಬೀಜೋಪಚಾರ ಮಾಡ್ರಿ. ಒಂದು ಬೂಚು ಅಂದ್ರೆ ಒಂದು ಪ್ಯಾಕೆಟ್ ಬೀಜಕ್ಕೆ 2 ಬೂಚು. ರೈತರ ಆಡು ಭಾಷೆಯಲ್ಲಿ ಹೇಳ್ಬೇಕಂತಂದ್ರೆ ಒಂದು ಪ್ಯಾಕೆಟ್ ಬೀಜಕ್ಕೆ 2 ಬೂಚಿನಂತೆ ಅದನ್ನ ಸಿಂಪಡಣೆ ಮಾಡ್ಬೋದು. ಮತ್ತು ಬೀಜೋಪಚಾರ ಮಾಡ್ಬೋದು, ಮತ್ತೆ ಎಲ್ಲ ಬೆಳೆಯಲು ಸಿಂಪರಣೆನೂ ಮಾಡ್ಬೋದು.
ಎಲ್ಲಾ ಬೆಳೆಯಲ್ಲ ಸಿಂಪಡಣೆ.
ಎಲ್ಲ ಬೆಳೆಯಲು ಸಿಂಪರಣೆ ಮಾಡ್ಬೋದು. ಹೂ ಬರ್ತಕ್ಕಂಥ ಹಂತದಲ್ಲಿ ಇದನ್ನ ಸಿಂಪರಣೆ ಮಾಡಂತಿಲ್ಲ. ಹೂ ಬರೋ ಹಂತದಲ್ಲಿ, ಯಾಕಂದ್ರೆ ಯೂರಿಯಾ ಗೊಬ್ಬರ ಕೊಡಂತಿಲ್ಲ. ಯೂರಿಯಾ ಗೊಬ್ಬರ ಕೊಟ್ರೆ ಮತ್ತೆ ಎಲೆ ಜಾಸ್ತಿ ಬರುತ್ತೆ, ಈ ಹೂ ಕಡಿಮೆ ಆಗುತ್ತೆ.
ಸರ್, ಈಗ ಒಂದು ಬೆಳೆ ಮೆಕ್ಕೆಜೋಳ ಬೆಳೆ ಅಂತ ಅನ್ಕೊಂಡ್ರೆ ಸರ್, ಎಷ್ಟು ಬೇರೆ ಸ್ಪ್ರೇ ಮಾಡ್ಬೋದು ಸರ್?
ಹಾ ರೀ. 2 ಬಾರಿ, 2ರಿಂದ 3 ಬಾರಿ ಸಿಂಪರಣೆ ಮಾಡ್ಬೋದು.
2ರಿಂದ 3 ಬೇರೆ ಮಾಡ್ಬೋದು ಸರ್.
ಹೌದೌದೌದು.
ಈ ನಮ್ಗೆ ಅರಳು ಗೊಬ್ಬರಕ್ಕೂ ಈ ಗೊಬ್ಬರಕ್ಕೂ
ಅರಳು ರೂಪದ ಏನಾಗುತ್ತೆ ಅಂದ್ರೆ ಒಂದೇ ಸಲ ಎಕ್ದಮ್ ತಗೊಂಡ್ಬಿಡ್ತೈತಿ, ಕಪ್ಪಾಕೈತಿ ಬೆಳೆ. ಇದು ಕಪ್ಪಾಗೋದಿಲ್ಲ, ಒಳ್ಳೆ ಹಸಿರು ಇರ್ತೈತಿ. 20 ದಿನ ತನಕ ಒಳ್ಳೆ ಹಸಿರು ಇರ್ತೈತಿ. ಮಳೆ ಆದ್ರೂ ಏನಾದ್ರೂ ಒಳ್ಳೆ ಹಸಿರು ಇರ್ತೈತಿ. ಬೆಳೆಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ಮಾತ್ರ ಕೊಟ್ಟು ಬೆಳೆ ದೃಢವಾಗಿರುತ್ತೆ. ಸ್ವಲ್ಪ ಬಿರುಸು ಬರ್ತೈತಿ ಬೆಳೆ. ಬಿರುಸು ಬರೋದ್ರಿಂದ ರೋಗ ಕೀಡಿ ಬಾಧೆನೂ ಕಡಿಮೆ ಆಗುತ್ತೆ.
ಕಡಿಮೆ ಸರ್. ಈಗ ನಾವು ಡ್ರೋನ್ ಮುಖಾಂತರ ಸ್ಪ್ರೇ ಸ್ಟಾರ್ಟ್ ಆಗಿದೆ ಸರ್. ಇದು ಯಾವ ತರ ಯೂಸ್ ಆಗುತ್ತೆ ಸರ್?
ಹೌದೌದೌದು.
ಈ ತರ ಬ್ಯಾಕ್ ಪಂಪ್ ನಾಗ ಸ್ಪ್ರೇ ಮಾಡೋದ್ರಿಂದ ಯಾವ ತರ ಹೆಲ್ಪ್ ಆಗ್ಬೋದು?
ಅಲ್ಲ, ಎರಡೂ ರೀತಿಯಲ್ಲಿ ಸ್ಪ್ರೇ ಮಾಡೋದ್ರಿಂದ ಅದೇ ಆಗುತ್ತೆ. ಬಟ್ ಡ್ರೋನ್ ಮುಖಾಂತರ ಸ್ಪ್ರೇ ಏನಂತಂದ್ರೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಏರಿಯಾವನ್ನು ಕವರ್ ಮಾಡ್ಬೋದು. ಈ ಒಂದು ಜಾಸ್ತಿ ಹೊಲ ಇದ್ದವರಿಗೆ ಪಂಪ್ಲೆ ಹೊಡೆಯವರು ಲೇಬರ್ ಸಿಗಲ್ಲ, ಇನ್ನೊಂದೇನೊಂದು ಸಮಸ್ಯೆ ಇರುತ್ತೆ.
ಹಾಂ ಹಾಂ ಸರ್,
ಈ ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡೋದ್ರಿಂದ ದಿನಕ್ಕೆ 50 ಎಕರೆವರೆಗೂ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ.
ಯಾವ್ದು ತೊಂದರೆ ಇಲ್ಲ
ದೊಡ್ಡ ದೊಡ್ಡ ರೈತರಿಗೆ, ಆ ರೈತರಿಗೆಲ್ಲ ಒಳ್ಳೆ ಅನುಕೂಲ ಆಗುತ್ತೆ.
ಸರ್. ಈಗ ಸ್ಪ್ರೇ ನೀವೇ ರೆಕಮೆಂಡ್ ಮಾಡೋದೇನಂದ್ರೆ ಸರ್, ಸಾಕಷ್ಟು ತೊಯ್ಬೇಕು ಅಂತ ಹೇಳ್ತಾರೆ ಸರ್.
ಅಲ್ಲ, ತೊಯ್ಬೇಕು ಅನ್ನೋದ ಯಾವ ಟೈಮಲ್ಲಿ ಬರುತ್ತೆ ಅಂದ್ರೆ ಜಾಸ್ತಿ ರೋಗ ಕೀಡಿ ಬಂದಲ್ಲಿ ತೊಯ್ಬೇಕು.
ಇದು
ಬಟ್ ಇದು ನಾವು ಕೊಡ್ತಾ ಇರೋದು ಪೋಷಕಾಂಶಗಳು.
ಪೋಷಕಾಂಶ.
ಪೋಷಕಾಂಶಗಳು ಈಗ ನೀವು ಡ್ರೋನ್ ಸಿಂಪಡಣೆ ಮಾಡಿದ್ ನೋಡಿದ್ರಿ, ಎಲ್ಲಾ ಕಡೆ ತೊಯ್ತೈತೆ, ಆಲ್ಮೋಸ್ಟ್ ಎಲ್ಲಾ ಕಡೆ ಹನಿ ಬೀಳ್ತಾವ, ಹನಿ ಬೀಳ್ತೈತಿ, ಒಳ್ಳೆ ಇಳುವರಿ ಬರ್ತೈತಿ, ಯಾವುದೇ ರೀತಿ ತೊಂದರೆ ಬರೋದಿಲ್ಲ ಇಲ್ಲಿ.
ಹಾಂ ಸರ್, ಹಾಂ ಸರ್, ಒಂದ್ ರೀತಿ ಬೆಸ್ಟ್ ಸರ್ ರೈತರಿಗೆ.
ಬೆಸ್ಟ್ ಕವರೇಜು ಚೆನ್ನಾಗಾಗತ್ತೆ. ನೀವು ಮನುಷ್ಯರು ಹೊಡೆದಿದ್ದಾದ್ರೆ ಅಲ್ಲಲ್ಲಿ ಸಾಲ್ ಬಿಡ್ಬೋದು, ಬಟ್ ಇದು ಯಾವುದೇ ರೀತಿ ಸಾಲ್ ಬಿಡುವುದಿಲ್ಲ, ಒಳ್ಳೆ ರೀತಿಯಲ್ಲಿ ಬರ್ತೈತಿ.
ಅಗ್ರಿಕಲ್ಚರ್ ಡ್ರೋನು ಇದರ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು 10 ಲೀಟರ್ ಇರುತ್ತೆ. ಇದು ಬ್ಯಾಟ್ರಿ ಆಪರೇಟೆಡ್, 2 ಬ್ಯಾಟ್ರಿಗಳು ಇರುತ್ತೆ. ನಿಮ್ಗೆ 6 ಎಕ್ಸ್ ಪ್ರೊಪೆಲರ್ಸ್, 6 ಪ್ರೊಪೆಲರ್ಸ್ ಇರುತ್ತೆ. ಇದು ಬಂದು ನಿಮಗೆ ಆಪ್ಟಿಕಲ್ ಸೆನ್ಸರ್ ಇರುತ್ತೆ. ಇಲ್ಲಿ ಕೆಳಗಡೆ ಬಂದು ಟೆರಾನ್ ಸೆನ್ಸರ್ ಇರುತ್ತೆ. ನಿಮಗೆ 1 ಎಕರೆ ಬಂದ್ಬಿಟ್ಟು 6ರಿಂದ 7 ನಿಮಿಷಕ್ಕೆ ಮುಗಿಯುತ್ತೆ.
1 ಎಕರೆ.
ರೈತರು ಮ್ಯಾನ್ಯುವಲ್ ಸ್ಪ್ರೇಯರ್ಗೆ ಇದು ಒಂದೇ ಟ್ಯಾಂಕಿ ನಾವು ಮಾಡ್ತೀವಿ.
ಒಂದ್ ಟ್ಯಾಂಕಿಗೆ 1 ಎಕರೆ.
ಒಂದು ಟ್ಯಾಂಕಿಗೆ 1 ಎಕರೆ 7 ನಿಮಿಷ, 7ರಿಂದ 8 ನಿಮಿಷ ಅಷ್ಟಾಗತ್ತೆ.
1 ಎಕರೆ ಹೋಗುತ್ತೆ. 6ರಿಂದ 7 ನಿಮಿಷದಾಗ ಮುಗಿಸ್ತಾರೆ.
ಮತ್ತೆ ಎಲ್ಲಾ ಕಡೆ ಬೀಳ್ತೈತಿ ಇದು, ಯಾವುದೇ ರೀತಿ ತೊಂದರೆ ಇಲ್ಲ. ಮತ್ತು ಏನಂತಂದ್ರೆ ಹನಿ ಬಹಳ ಸಣ್ಣದಾಗಿ ಬೀಳುತ್ತೆ, ಹೌದೌದೌದು, ಎಲ್ಲಾ ಕಡೆ ಈಗ ಇಳುವರಿ ತಗೊಂಡ್ರ ಆಲ್ರೆಡಿ ಮಂಗಳೂರು ಅಲ್ಲೆಲ್ಲ
ಗಿಡ ಜಾಸ್ತಿ ನೀರಿನ ಅಂಶ ಕಡಿಮೆ ಇರುತ್ತೆ, ಇದು ಔಷಧಿ ಮಾತ್ರ ಜಾಸ್ತಿ ಇರುತ್ತೆ.
ಸ್ಪ್ರೇಗೆ 2 ನಿಮಿಷಕ್ಕೆ
2 ನಿಮಿಷಕ್ಕೆ ಹೀರ್ಕೊಂಡ್ಬಿಡುತ್ತೆ ಸರ್ ಇದು. ಸೊ ಇದೆಲ್ಲ ಸ್ಯಾಟಲೈಟ್
ಏನಿಲ್ಲ ಅಂತಂದ್ರೆ
ಸರ್, ಇನ್ ಕೇಸ್ ನೀವು
ಕಂಟ್ರೋಲ್ಸ್ ಇರುತ್ತೆ,
23, 22
ಹೊಡೆದಿಂದ ಮಳೆ ಬಂತಂದ್ರೆ
ಹೀರ್ಕೊಂಡ್ಬಿಡುತ್ತೆ ಇದು. ಇದು ನಿಮ್ಗೆ ಇಲ್ಲಿ ಸ್ಪ್ರೇ ಆಗಿ ಅಲ್ಲಿ ಮುಂದಕ್ಕೆ ಹೋಗಿದೆ, ನೀವು ಇಮಿಡಿಯೇಟ್ ಆಗಿ ನೋಡ್ಬೋದು. ಒಂದ್ 2 ನಿಮಿಷ ಬಿಟ್ಟು ನೋಡಿದ್ರೆ ಅದು ಕಾಣಿಸಲ್ಲ. ಬಟ್ ಇದಕ್ಕೆ
ಅಂದ್ರೆ ಹನಿ ಬಿದ್ದಂಗ್ ಕಾಣ್ತೈತೆ ಅಷ್ಟೇ,
ಬಹಳ 1 ಎಕರೆ ಎಷ್ಟು ನಿಮಿಷದಲ್ಲಿ ಸ್ಪ್ರೇ ಮಾಡ್ತಾರೆ?
ಸರ್ ಇದು ಆಟೋಮಿಷನ್ ಅಂತಿದೆ, ಮ್ಯಾನ್ಯುವಲ್ ಅಂತಿದೆ. ಆಟೋಮಿಷನ್ ಆದ್ರೆ ಒಂದ್ 7 ನಿಮಿಷ, 7ರಿಂದ 8 ನಿಮಿಷ ತಗೊಳುತ್ತೆ. ಆಟೋಮಿಷನ್ ಆದ್ರೆ ಕರೆಕ್ಟ್ 6 ನಿಮಿಷಕ್ಕೆ ನಿಮ್ದು 1 ಎಕರೆ ಸಂಪೂರ್ಣ ಮುಗಿಯುತ್ತೆ ಇದು.
1 ಎಕರೆ ಮುಗಿದ್ಬಿಡುತ್ತೆ.
ಆಮೇಲೆ ಇದು ಬ್ಯಾಟ್ರಿ ಕಡಿಮೆ ಆದ್ರೂ, ಬ್ಯಾಟ್ರಿ ಲೋ ಆದ್ರೂ ಕೂಡ ಸೆನ್ಸ್ ಮಾಡುತ್ತೆ, ಹೇಳುತ್ತೆ. ಆಮೇಲೆ ಇದು ವಾಟರ್ ಕಂಟೆಂಟ್ 10 ಲೀಟರ್ ಹಾಕಿರ್ತೀವಲ್ಲ, ಅದು ಔಷಧಿ ಕಡಿಮೆ ಆದ್ರೂ ಕೂಡ ಹೇಳುತ್ತೆ. ಆಮೇಲೆ ಆಟೋಮೆಟಿಕ್ ಆಗಿ ಆ ಜಾಗಕ್ಕೆ ಬಂದು ನಿಂತ್ಕೊಂಡ್ಬಿಡುತ್ತೆ.
ನಿಂದಿರ್ತೈತೆ. ಮತ್ತೆ ಎಲ್ಲಿ ಸಾಲ್ ಬಿಟ್ಟಿರುತ್ತೆ ಅಲ್ಲೇ ಹೋಗಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್
ಸರ್, 1 ಎಕರೆಗೆ ರೇಟ್
ಸರ್ ಈಗ ಅದು 500 ರೂಪಾಯಿ ಇತ್ತು ಸರ್, ಕಡಿಮೆ ಮಾಡೋ ರೈತರಿಗೆ ಅಂತ ಹೇಳಿದಾಗಿಂದ ಕಂಪ್ನಿಯಿಂದ ನಾವು 400 ರೂಪಾಯಿ ಕೊಡ್ತಾ ಇದೀವಿ ಸರ್ ಎಕರೆಗೆ.
ಸರ್ 350 ರೂಪಾಯಿ.
ಹೌದಾ?
ಕಂಪ್ನಿ ಥ್ರೂ ಬ್ಯಾಟ್ರಿ ಎಲ್ಲ ನಿಮ್ಗೆ ಡೆಡ್ ಆಗ್ಬಿಡುತ್ತೆ, ಅದು ಯೂಸ್ ಆಗಲ್ಲ, ಡೆಡ್ ಆಗುತ್ತೆ ಸರ್ ಇದು.
500 ಎಕರೆ ಆಗಿಂದ ಡೆಡ್ ಆಗ್ಬಿಡುತ್ತೆ.
ಯಾಕಂದ್ರೆ ಇದು ಲಿಥಿಯಂ ಬ್ಯಾಟ್ರಿಗಳು.
ಬ್ಯಾಟ್ರಿ ಖರ್ಚ ಭಾಳ ಐತ್ರಿ ಇದು.
ಇದು ಎಕ್ಸ್ಪೆನ್ಸಿವ್ ಬಂದ್ಬಿಟ್ಟು ಬ್ಯಾಟ್ರಿದೇ ಇದೆ.
ಯಾಕಂದ್ರೆ ಈ ಬ್ಯಾಟ್ರಿ ಏನೈತಲ್ಲ, 200 ಸಲ ಚಾರ್ಜ್ ಮಾಡಿದ್ಮೇಲೆ ತಿಪ್ಪಿಗೆ ಹೋಗ್ಬೇಕು, 60,000 ರೂಪಾಯಿ ಅದು. ಹೌದಾ? ಅಂದ್ರೆ 200 ಸಲ ಚಾರ್ಜ್ ಮಾಡಿದ್ಮೇಲೆ ತಿಪ್ಪಿಗೆ ಹೋಗ್ಬೇಕು, ಅದು ಎದಕ್ಕೂ ಬರಲ್ಲ.
ಸರ್ ಒಂದ್ ದಿನಕ್ಕೆ ಎಷ್ಟು ಎಕರೆ ಹೊಡ್ತೀರಿ?
ಒಂದ್ ದಿನಕ್ಕೆ ನಾವು 43 ಎಕರೆ ತನಕ ಸ್ಪ್ರೇ ಮಾಡಿದ್ವಿ ಸರ್ ನಾವು.
43 ಎಕರೆ
ಹೌದು,
ಸೊ ಇದಕ್ಕೆಲ್ಲ ಸಪೋರ್ಟ್ ಅಂದ್ರೆ ಇಫ್ಕೋ ಕಂಪ್ನಿಯಿಂದಾನೇ ಇರೋದು ನಾವು. ಸೊ ಇಫ್ಕೋ ಕಂಪ್ನಿಯವರು ಅದು ನಮ್ಗೆ ಎಲ್ಲೆಲ್ಲಿ ಫೀಲ್ಡ್ ಕೊಡ್ತಾರೆ.
ಹಂಗಾದ್ರೆ ಹೋಯ್ತು.
ಮಾಡ್ತೀರಾ
ನಿಮ್ದು ನಮ್ಗೆ ತಾಲೂಕು ಅನ್ನೋದು ಮುಖ್ಯ ಅಲ್ಲ, ಇಫ್ಕೋ ಕಂಪ್ನಿಯಿಂದ ಏನಿದೆ ಅಲ್ಲ, ಅವ್ರು ಎಲ್ಲಿ ನಮಗೆ ಪ್ರೋಗ್ರಾಮ್ ಕೊಡ್ತಾರೆ ಅಲ್ಲಿ ಬಂದು ನಾವು ಡೆಮೋ ಕೊಡ್ತೀವಿ.
400 ಎಕರೆ ಹೊಡೆದ್ರೆ ಮುಗ್ದೋಯ್ತು. ಕಡಿಮೆ ಮಾಡ್ರಿ. ನಿಮ್ಗೆ ಹೇಳ್ತೀನಿ ಲೆಕ್ಕ ನಾವು ಲೆಕ್ಕ ಮಾಡಿ ಅದು ಮಾಡ್ಯದ.
ಅಂದ್ರೆ ಕೊಟ್ರಷ್ಟೇ ಹೋಗ್ತೀರಾ ಅಥವಾ ಬಂದ್ರೆ ಏನಾದ್ರು ಹೆಲ್ಪ್ ಮಾಡ್ತೀರಾ?
ಇಲ್ಲ ಸರ್, ಈ ಇಫ್ಕೋ ಕಂಪ್ನಿಯ ಪ್ರಾಡಕ್ಟ್ ನ ರೈತರು ಎಲ್ಲಿ ಆದ್ರೂ ಕರೆದ್ರು ಹೋಗ್ತೀವಿ ನಾವು. ನಾವು ಇಂತಿಷ್ಟೇ ತಾಲೂಕು ಅಂತ ಸೀಮಿತವಾಗಿಲ್ಲ.
ಮತ್ತೆ ಪಂಚಾಯತಿ ನಾವು ಎಷ್ಟ ಮಾಡ್ತೀವಿ.
ಇಲ್ಲ ಸರ್, ಆ ತರ ಇಲ್ಲ, ಆ ತರ ಇಲ್ಲ.
ಕೊಪ್ಪಳ ಜಿಲ್ಲೆಯಲ್ಲಿ ಎಲ್ಲಿ ಕರೆದ್ರು ಬರ್ತಾರ ಅವ್ರು.
ನಮ್ ಜಿಲ್ಲೆಗೆ ಒಂದಂತಿರುತ್ತೆ, ಇದು ಫೀಲ್ಡ್ ಆಫೀಸರ್ ಇರ್ತಾರೆ ಸರ್, ಅವ್ರೆಲ್ಲ ನಮ್ಗೆ ಸಜೆಸ್ಟ್ ಮಾಡ್ತಾರೆ. ಅವ್ರು ಎಲ್ಲಿ ಹೋಗಂತಾರೆ ನಾವು ಅಲ್ಲಿ ರೈತರಿಗೆ ಹೋಗಿ ನಾವು ಸಿಂಪಡಣೆ ಮಾಡ್ಕೊಡ್ತೀವಿ.
ಮ್ಯಾಕ್ಸಿಮಮ್ ಎಷ್ಟು ಎಕರೆ
ಎಕರೆ ಬೇಕಾಗುತ್ತೆ ಸರ್, ಯಾಕಂದ್ರೆ ನಾವು ಇಬ್ರು ಬರ್ತೀವಿ, ಪೈಲಟ್ ಒಬ್ರು ನಾವೊಬ್ರು. ಸೊ ನಾವು ಮಸಬಂಚಳಿಂದ ಬರ್ಬೇಕು, ಹಿಂಗಾಗಿ ನಮ್ಗೆ ಅಷ್ಟಾಗುತ್ತೆ.
ಅದು ಇಳ್ಸೋದು ಎತ್ತದು
ಪ್ರಾಥಮಿಕ ಕೃಷಿ
ಹಾಂ ಸರ್.
ಈಗ ಮೊದ್ಲಾಗಿ ರೈತರು ಏನ್ ಮಾಡಿದ್ರೆ ನ್ಯಾನೋ ಯೂರಿಯಾ ನ್ಯಾನೋ DAP ಏನ್ ಬಿಡೋ ಮರೆ ಬರೀ ಲಿಂಕ್ ಕೊಡ್ತಾರೆ ಲಿಂಕ್ ಕೊಡ್ತಾರೆ ಅಂತಿದ್ರು. ಈಗೇನಿಲ್ಲ, ಅದರಿಂದ ಬರ್ತಕ್ಕಂಥ ಏನೋ ಉಪಯೋಗ ಇರುತ್ತಲ್ಲ, ಅದನ್ನ ಏನ್ ಮಾಡಕತ್ತಾರ, ಇಲ್ಲ ಚೆನ್ನಾಗೈತಿ, ಅದರಿಂದ ಇಳುವರಿ ಚೆನ್ನಾಗೈತಿ, ಯೂರಿಯಾ ತಗೊಂಡವ್ರು ಬರ್ತಕ್ಕ ಭೂಮಿ ಕೆಡುತ್ತಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಜ್ಞಾನ ಮೂಡಕತ್ತ ಜನರಿಗೆ.
ಹಾಂ ಹಾಂ ಸರ್.
ಕಂಪಲ್ಸರಿ ತಗೊಂಡೋದ್ರೆ ನಮ್ಗೆ ಏನೋ ಒಂದು ದಾಳಿಂಬೆ ಬೆಳೆಗೆ ಸಾಗರಿಗೆ ತಗೊಂಡ್ ಹೋಗ್ತಾರೆ. ಅದ್ರ ಜೊತೆಗೆ ಇದರಿಂದ ನ್ಯಾನೋ DAP nano urea ತಗೊಂಡು ಟ್ರಿಪ್ ಬಿಡಕ್ ಅನುಕೂಲ ಐತಿ, ಅದರಿಂದ ಬರ್ತಕ್ಕಂಥ ಇಳುವರಿ ಜಾಸ್ತಿ ಐತಿ.
ಹ್ಮ್
ಆಮೇಲೆ ಅದ್ರ ಜೊತೆಗೆ ಇದು ನ್ಯಾನೋ DAP ಇಂದ ಬಿತ್ತನೆ ಮಾಡತಕ್ಕಂಥ ಟೈಮಿಗೆ ಬಿತ್ತ ಬೀಜಗಳನ್ನು ಬೀಜದಾಗ ನ್ಯಾನೋ DAP ಉಪಚಾರ ಮಾಡಿದ್ನಪ್ಪ, ನ್ಯಾನೋ DAP ಉಪಯೋಗ ಮಾಡೋದಕ್ಕಿಂತ ವಾಪಸ್ ಲಾಸ್ಟಿಗೆ ಮತ್ತೊಂದು 25 ದಿನ ಅಥವಾ ಒಂದ್ ತಿಂಗಳು ನಮ್ಗೆ ಮಾಹಿತಿ ಗೊತ್ತಿಲ್ಲಪ್ಪ ಅಂದ್ರೆ ನಮ್ಮ ಇಪ್ಪತ್ತರಿಂದ ನಮ್ಮ ಸರ್ಸ್ ತಗೊಂಡು ಚೆನ್ನಾಗಿ ಅದನ್ನ ಸ್ಪ್ರೇ ಮಾಡಕತ್ತ ಚೆನ್ನಾಗಿ
ಬೀಜ ಚೆನ್ನಾಗಿ ಈಗ ಕೇಳಿ ಹೋಗಕತ್ತಾರ ಸರ್ ಅವಾಗ.
ನಾ ಕೇಳಿ ಕೇಳಿ ಹೋಯ್ತಾರೆ. ಮತ್ತೆ ಅವ್ರಿಗೆ ಹಿಂಗ್ರಿ ನ್ಯಾನೋ DAP nano ಕೊಡ್ರಿ, ಜೊತೆಗೆ ಸಾಗರಿಕೆ ಕೊಡ್ರಿ, ಚೆನ್ನಾಗಿ ಇಳುವರಿ ಬರ್ತಾ ಅಂತ ಕೇಳಿ ಹೋಗ್ತಾರೆ ರೈತರು.
ಮೊದಲೆಲ್ಲ ಕಷ್ಟ ಪಡ್ತಿದ್ರಿ
ನಾವೆಲ್ಲ ಹಿಂಗ್ ಕೊಯ್ರಿ ಅಂದ್ರೆ ಬ್ಯಾಪ್ ಅಂದ್ರೆ ಸ್ಪ್ರೇ ಮಾಡ್ತಿದ್ರು. ಈಗ ಇಲ್ರಿ, ಈಗ ನ್ಯಾನೋ ಯೂರಿಯಾ ಇದ್ರ ಕೊಡ್ರಿ, ನಮ್ಗೆ 12 ಬೇಕು, 15 ಬಾಟಲ್ ಬೇಕು, ಒಂದ್ ಬಾಕ್ಸ್ ಬೇಕು ಅಂತ ಕೇಳಿ ಕೇಳಿ ಹೋಯ್ತಾರೆ ಅವ್ರಿಗೆ.
ಕೇಳಿ.
ಕೇಳಿ.
2 ಬೂಚು, ಒಂದು ಪ್ಯಾಕೆಟ್ ಬೀಜಕ್ಕೆ 2 ಬೂಚು ರೀ. ಶೇಂಗಾಕ್ಕಾಗ್ಲಿ ಜಾಸ್ತಿ ಬೀಜ ಇರ್ತಾವಲ್ಲ, ಗ್ರೌಂಡ್ನಟ್ ಆಗ್ಲಿ ಕಲಿಸ್ ತಿಕ್ಕ ಬೆಂಗಾಲ್ ಗ್ರಾಮಿಗೆ ತಿಕ್ಬೋದು, ಯಾವ್ದೇ ರೀತಿ ತೊಂದರೆ ಇಲ್ಲ. ಬಟ್ ಗ್ರೌಂಡ್ನಟ್ ಬೀಜಕ್ಕೆ ನೀವು ತಿಕ್ಕಂತಿಲ್ಲ, ಯಾಕಂದ್ರೆ ಸಿಪ್ಪೆ ತುಂಬ್ಕೊಂಡ್ಬಿಡೋದು, ಯಾವ್ದೇ ರೀತಿ ತೊಂದರೆ ಇಲ್ಲ. ಸಿಪ್ಪೆ ಉಚ್ಚೋದಿಲ್ಲ. ಡೋಸ್ ಹೆಚ್ಚಿಗೆ ಆದ್ರೆ ಯಾವ್ದೇ ರೀತಿ ತೊಂದರೆ ಇಲ್ಲ. ಬಟ್ ಒಳ್ಳೆ ಕ್ರಾಪ್ ಚೇಂಜ್ ಬರ್ತೈತಿ, ಯಾವ್ದೇ ರೀತಿ ಅಲ್ಲಲ್ಲಿ ಹುಟ್ಟೋದು ಅಲ್ಲಲ್ಲಿ ಇವರೇ ನೋಡಿ. 2 ಡೋಸ್ ಆದ್ರೆ ನೀವೇನು ಗೊಬ್ಬರ ಹಾಕಿದ್ದು ಹೆಂಗಿರ್ತೈತಿ ಅದಕ್ಕೂ ಚಲೋ ಇರ್ತೈತಿ ಬೆಳೆ, ಒಳ್ಳೆ ಬಿರುಸಿರ್ತೈತಿ, ಬೀಳೋದಿಲ್ಲ. ಬೆಳೆ ಬೀಳೋದಾಗ್ಲಿ ಇನ್ನೊಂದಾಗ್ಲಿ ಬರೋದಿಲ್ಲ. ಇಲ್ಲಿ ಬೆಳೆ ಬೀಳೋದಾಗ್ಲಿ ಸುಳಿ ಹುಳ ಬೀಳೋದಾಗ್ಲಿ ನಮ್ಗೇನು ವಿಲ್ಟ್ ಬರ್ತಕ್ಕಂಥದ್ದಾಗ್ಲಿ ಕಡಿಮೆ ಆಗುತ್ತೆ. ಬೆಳೆ ಬಿರುಸಿದ್ದಾಗ ಸ್ವಲ್ಪ ಆ ಥರದ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ. ಈಗ ಬೆಳೆ ಇದು ಹೊಡೆದ ತಕ್ಷಣ ಕಪ್ಪಾಗೋದಿಲ್ಲ ರೈತರಾದ್ರು.
ಕಪ್ಪಾಗಿಲ್ಲ ಕೆಲಸ ಆಗಿಲ್ಲ ಅಂತ ತಿಳ್ಕೊಬೇಡ್ರಿ, ಒಳ್ಳೆ ಬೆಳವಣಿಗೆ ಇರ್ತೈತಿ, ಒಳ್ಳೆ ಹಸಿರು ಇರ್ತೈತಿ.
ಈಗಿನ ಆ್ಯಪ್ ಎಷ್ಟು.
ಕಪ್ಪಾಕದ್ ಬೆಳೆ ಕಪ್ಪಾಯ್ತಂದ್ರೆ ಹುಳ ಬರ್ರಿ ಬರ್ರಿ ಅಂತ ಕರ್ದಂಗ, ಹುಳ ಬರ್ರಿ ನಾನು ಸ್ವಲ್ಪ ಮೃದು ಅದೀನಿ, ನಾನು ತಿನ್ರಿ ಅಂತ ಕರ್ದಂಗ.
ನಾನು ಮಂಗಳೂರು ಗ್ರಾಮದ ರೈತ ರವೀಂದ್ರನಾಥ್ ತೋಟಲ್. ನ್ಯಾನೋ ಯೂರಿಯಾ ಒಂದು ಈ ಡ್ರೋನ್ ಮೂಲಕ ಈ ಒಂದು ಮೆಕ್ಕೆಜೋಳ ಬೆಳೆಗಳಿಗೆ ಈ ಒಂದು ಡ್ರೋನ್ ಮೂಲಕ ಸಿಂಪಡಣೆ ಮಾಡಿದರೆ ನಮ್ಮ ರೈತರಿಗೆ ಇದು ಒಂದು ಉಪಯುಕ್ತವಾದ ಒಂದು ಯೂರಿಯಾ, ನ್ಯಾನೋ ಯೂರಿಯಾವನ್ನು ಹಾಕುವ ಮುಖಾಂತರ ಈ ಒಂದು ರೈತರಿಗೆ ಇದು ಉಪಯುಕ್ತವಾದ ಒಂದು ಡ್ರೋನ್ ಮುಖಾಂತರ ಮಾಡ್ತಕ್ಕಂಥ ಸಾಧನೆ ಆಗಿದೆ. ನಾನು ಮಾನ್ಯ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿ ಸಾಹೇಬರಿಗೆ ಮತ್ತು ಕೇಂದ್ರದ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಸಾಹೇಬರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಮಂಗಳೂರು ರೈತರ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಏನಪ್ಪಾ ಅಂದ್ರೆ, ಈ ನ್ಯಾನೋ ಯೂರಿಯಾವನ್ನು ಸಿಂಪಡಿಸ ಮಾಡುವ ಮುಖಾಂತರ ಈ ರೈತರಿಗೆ ಏನಂದ್ರೆ ಸುಮಾರು ಇವತ್ತು ನಾನು ಒಂದು ವಾರದಿಂದ ಈ ಒಂದು ಮಂಗಳೂರಲ್ಲಿ ನೋಡ್ತಾ ಇದ್ದೇನೆ, ಸುಮಾರು ಒಂದು ದಿನಕ್ಕೆ 50-60 ಎಕರೆ ರೈತರು ಹೊಲಗಳಿಗೆ ಹೋಗಿ ಈ ನ್ಯಾನೋ ಯೂರಿಯಾನ ಡ್ರೋನ್ ಮುಖಾಂತರ ಈ ಒಂದು ಬೆಳೆಗೆ ಸಿಂಪಡಣೆ ಮಾಡ್ತಾ ಇದಾರಲ್ಲ, ಇದರ 15 ದಿವಸದಲ್ಲಿ ಇದು ಇಳುವರಿಯನ್ನು ನೋಡಿದ್ರೆ ನಾವು ಗೊಬ್ಬರದ ಮೊರೆ ಹೋಗೋದು ಬೇಡ. ಎಲ್ಲಾ ರೈತರು ದಯಮಾಡಿ ಈ ಒಂದು ನ್ಯಾನೋ ಯೂರಿಯಾನ ಬಳಕೆ ಮಾಡಿ ಈ ಒಂದು ಇಲಾಖೆಯವರಿಗೆ ನಾವು ಸಹಕಾರ ಕೊಡೋಣ. ಇಫ್ಕೋ ಕಂಪನಿಯವರು ಮಂಗಳೂರು ಗ್ರಾಮಕ್ಕೆ ಬಂದು ರೈತರಿಗೆ ಜಾಗೃತಿ ಮೂಡಿಸಿದ್ದಾರೆ. ನಮ್ಮ AD ಸಾಹೇಬರಾಗಿರ್ಬೋದು, JD ಸಾಹೇಬರಾಗಿರ್ಬೋದು, ನಮ್ಮ ಮಂಗಳೂರಿನ AO ಸಾಹೇಬರಾಗಿರ್ಬೋದು, ಎಲ್ಲ ತಮ್ಮ ಸಿಬ್ಬಂದಿ ವರ್ಗವನ್ನು ಕರ್ಕೊಂಡು ರೈತರ ಜೊತೆ ನಾವಿದ್ದೇವೆ, ನಿಮ್ಮಿಂದ ನಾವಿದ್ದೇವೆ ಅಂತ ಹೇಳಿ ಅವರು ಏನು ಹೇಳಿದಾರಲ್ಲ, ನಮಗೆ ಅದು ಮನಸಾರೆ ನಾವು ರೈತರ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸಿ ಈ ಒಂದು ನ್ಯಾನೋ ಗೊಬ್ಬರವನ್ನು ಎಲ್ಲರೂ ಬಳಕೆ ಮಾಡಿ ಅಂತ ಹೇಳಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಈಗ ಯಥೇಚ್ಛವಾಗಿ ಮಳೆ ಆಗುತ್ತಿದ್ರಿಂದ ಯೂರಿಯಾದ ಅಭಾವ ಇದ್ದದ್ರಿಂದ ಎಲ್ಲ ರೈತ ಬಾಂಧವರು ನ್ಯಾನೋ ಯೂರಿಯಾವನ್ನು ಬಳಸಿ ತಮ್ಮ ಬೆಳೆಗೆ ಅಗತ್ಯವಾದ ಸಾರಜನಕವನ್ನು ಒದಗಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಈ ನ್ಯಾನೋ ಯೂರಿಯಾವನ್ನು ಬೆಳೆ ಹುಟ್ಟಿದ 25ರಿಂದ 30 ದಿನ ಒಂದು ಸಿಂಪಡಣೆ, ಮತ್ತು ಅದಾದ ನಂತರ ಒಂದು 20 ದಿನದ ಆನಂತರ ಇನ್ನೊಂದು ಸಿಂಪಡಣೆ ಮಾಡೋದ್ರಿಂದ ಒಳ್ಳೆ ಇಳುವರಿ ತಗೋಬೋದು ಮತ್ತು ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇದು ನೇರವಾಗಿ ಸಸಿಯ ಎಲೆಗೆ ಬೀಳ್ತಕ್ಕಂಥದ್ದು, ಇದು ವೇಸ್ಟ್ ಆಗೋದು ಕಡಿಮೆ ಆಗುತ್ತೆ. ಇನ್ನು ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡಿದ್ರೆ ಅಂತೂ ತಮಗೆ ಒಳ್ಳೆ ರೀತಿಯ ಇಳುವರಿ ಬರುತ್ತೆ. ಯಾವುದೇ ರೀತಿಯ ಒಂದು 10 ನಿಮಿಷದ ಕಾಲಾವಧಿಯಲ್ಲಿ 1 ಎಕರೆ ಭೂಮಿ ಕವರ್ ಆಗುತ್ತೆ. ಈ 1 ಎಕರೆ ಇದು ಒಂದೇನು 500 ml dosage ಏನಿದೆ ಅದು 1 ಎಕರೆಗೆ ಆಗ್ತಕ್ಕಂಥ ಡೋಸೇಜು. ಅದನ್ನೆಲ್ಲ ರೈತರು ಯೂಸ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಅದರ ಉಪಯೋಗ ಪಡಿಬೇಕೆಂದು ಹೇಳ್ತೇನೆ. ಧನ್ಯವಾದಗಳು.
ನಾನು ಒಬ್ಬ ರೈತನಾಗಿದ್ದು ಮಂಗಳೂರು ಗ್ರಾಮದ ಯಲಬುರ್ಗಾ ತಾಲೂಕು, ಕುಕ್ನೂರು ತಾಲೂಕು ಮತ್ತು ಮಂಗಳೂರು ಗ್ರಾಮದ ನಿವಾಸಿಯಾಗಿದ್ದು, ನನ್ನ ಹೊಲದಲ್ಲಿ ಈ ನ್ಯಾನೋ ಯೂರಿಯಾ ಬಂದ ಮೇಲಿಂದ ಈ ಡ್ರೋನ್ ಮುಖಾಂತರವಾಗಿ ನನ್ನ 2 ಎಕರೆ ಹೊಲಗಳಲ್ಲಿ ಈಗಾಗಲೇ ಇದನ್ನು ಸಿಂಪರಣೆ ಮಾಡಿ ಒಂದು 15 ದಿನದಲ್ಲೇ ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಇನ್ನು 15 ದಿನ 20 ದಿನ ಆದಮೇಲೆ ಮತ್ತೊಮ್ಮೆ ಇದನ್ನು ಹೊಡಿಬೇಕಾಗತ್ತೆ. ಹೀಗಾಗಿ ಗೊಬ್ಬರದ ಶಾರ್ಟೇಜಿಂದ ರೈತರು ಹೊಸತನವನ್ನು ಹೊಸತನವನ್ನು ಮಾರುವ ಹೋಗಬೇಕಾಗಿ ವಿನಂತಿ. ಮತ್ತು ಅದೇ ರೀತಿಯಾಗಿ ಈ ಡ್ರೋನ್ ಬಂದಿರೋದ್ರಿಂದ ರೈತರಲ್ಲಿ ಏನಂದರೆ ಸುಮಾರು ಒಂದು ಎಕರೆಗೆ ಕನಿಷ್ಠ ಅಂದರೆ 1,000 ರೂಪಾಯಿ ನಾವು ಉಳಿತಾಯ ಮಾಡೋಕೆ ಸಾಧ್ಯತೆ ಐತೆ. ಆಳಿನ ಸಮಸ್ಯೆನೂ ಸ್ವಲ್ಪ ನೀಗುತ್ತೆ. ಹೀಗಾಗಿ ಈ ಅತಿಯಾದ ಗೊಬ್ಬರ ಬಳಕೆಯಿಂದ ಬರಡಾಗೋದ್ರಿಂದ ಇದು ನಾವು ಮುಂದಿನ ನಮ್ಮ ಯುವ ಪೀಳಿಗೆಗಳು ನಾವು ಉಳಿಸ್ಬೇಕು, ಭೂಮಿಯನ್ನು ಉಳಿಸ್ಬೇಕಾಗತ್ತೆ. ಅದಕ್ಕೆ ನ್ಯಾನೋ ಯೂರಿಯಾವನ್ನು ಹೆಚ್ಚು ಬಳಸಿ ಮುಂದಿನ ಮಕ್ಕಳಿಗೆ ಲಾಭ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಎಷ್ಟು ಇಚ್ಛೆ ಪಡ್ತೇನೆ.